ನಮಸ್ಕಾರ ಸ್ನೇಹಿತರೆ, MAHACHANDRA YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಸ್ನೇಹಿತರೆ, ರಾಜ್ಯ ಸರ್ಕಾರಿ ನೌಕರರಿಗೆ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತ ಇದೆ. ಏನಪ್ಪ ಅಂದರೆ, ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ರಾಜ್ಯ ಸರ್ಕಾರಿ ನೌಕರರಿಗೆ 7ನೇ ವೇತನ ಆಯೋಗದ ಅನುಷ್ಠಾನ ಜಾರಿ ಆಗಿ ಈಗ ರಾಜ್ಯ ಸರ್ಕಾರಿ ನೌಕರರು ಬಹಳ ಖುಷಿಯಿಂದ ಇದ್ದಾರೆ. ಇದ್ರ ಜೊತೆಗೆ ಈಗ ಕೇಂದ್ರ ಸರ್ಕಾರಿ ನೌಕರರ DAವನ್ನು ಅಂದರೆ ತುಟ್ಟಿ ಭತ್ಯೆಯನ್ನು ಹೆಚ್ಚಳವನ್ನು ಮಾಡಲಿಕ್ಕೆ ಈಗ ತಯಾರಿ ನಡೆಸಿರ್ತಕ್ಕಂಥದ್ದು. ಸೊ ಇದೇ ತಿಂಗಳಲ್ಲಿ DA hike ಮಾಡಬೇಕು ಅಂತ ಈಗ ಕೇಂದ್ರ ಸರ್ಕಾರ ನಿರ್ಧಾರವನ್ನು ಮಾಡಿರ್ತಕ್ಕಂಥದ್ದು. ಅಂದರೆ ವರ್ಷಕ್ಕೆ 2 ಬಾರಿ DAಯನ್ನು ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ ಹೈಕ್ ಮಾಡುತ್ತೆ. ಸೊ ಅದೇ ರೀತಿ ಜನವರಿಯಲ್ಲಿ ಮಾಡಬೇಕಾಗಿದ್ದಂಥ, ಈ ವರ್ಷದ ಮೊದಲನೇ ತಿಂಗಳಾದಂಥ ಜನವರಿಯಲ್ಲಿಯೇ ಹೈಕ್ ಮಾಡಬೇಕಾಗಿದ್ದಂಥ ತುಟ್ಟಿ ಭತ್ಯೆಯನ್ನು ಮಾರ್ಚ್ನಲ್ಲಿ 4% ಹೆಚ್ಚುವರಿ ಮಾಡಿ ಆದೇಶವನ್ನು ಹೊರಡಿಸಿ ಒಟ್ಟು 50%ಗೆ ತುಟ್ಟಿ ಭತ್ಯೆಯನ್ನು ತಂದು ನಿಲ್ಲಿಸಿತ್ತು ಸ್ನೇಹಿತರೆ. ಸೊ ಇದೇ ವರ್ಷದ ಮತ್ತು ಎರಡನೇ ಬಾರಿ ತುಟ್ಟಿ ಭತ್ಯೆಯನ್ನು ಹೆಚ್ಚಳ ಮಾಡಲಿಕ್ಕೆ ಈಗ ಇದೇ ಸೆಪ್ಟೆಂಬರ್ನಲ್ಲಿ ಆದೇಶವನ್ನು ಹೊರಡಿಸಲಾಗುತ್ತೆ ಅಂತ ಈಗ ಮಾಹಿತಿಗಳ ಪ್ರಕಾರ ಅಧಿಕೃತವಾಗಿ ಬಂದಿರತಕ್ಕಂಥದ್ದು. ಸೊ ಆ ರೀತಿ ಆಯಿತು ಅಂತಂದರೆ ಆಟೋಮೆಟಿಕ್ಕಾಗಿ ರಾಜ್ಯ ಸರ್ಕಾರಿ ನೌಕರರು ಕೂಡ ಇದರ ಲಾಭ ದೊರೆಯಲಿದೆ. ಆಟೋಮೆಟಿಕ್ಕಾಗಿ ಅಂದರೆ 7% ಅಂತಂದರೆ ಕೇಂದ್ರ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಹೆಚ್ಚಳದಲ್ಲಿ 7% ರಾಜ್ಯ ಸರ್ಕಾರಿ ನೌಕರರಿಗೆ ನೀಡ್ತಾ ಇರ್ತಕ್ಕಂಥದ್ದು ಅಂತಂದರೆ ಆಲ್ಮೋಸ್ಟ್ 3%ಅಷ್ಟು ರಾಜ್ಯ ಸರ್ಕಾರಿ ನೌಕರರು ಕೂಡ ಇದರ ಲಾಭ ಸಿಗಲಿದೆ ಸ್ನೇಹಿತರೆ. ನೋಡಿ, ಜನವರಿಯಲ್ಲಿ ಅಂದರೆ ಇದೇ ಮಾರ್ಚ್ನಲ್ಲಿ 4%ಅಷ್ಟು ಹೆಚ್ಚಳ ಮಾಡಿರ್ತಕ್ಕಂಥ ತುಟ್ಟಿ ಭತ್ಯೆ ಸೇರಿ 50% ಆಗಿತ್ತು. ಈಗ ಮತ್ತೆ 3%ನ್ನು ಏರಿಕೆ ಮಾಡ್ತಾರೆ ಅಂತ ಮಾಹಿತಿಗಳ ಪ್ರಕಾರ ಇದ್ದಿದ್ದು, ಆದರೆ 4%ನ್ನು ಹೆಚ್ಚಳ ಮಾಡ್ತಾರೆ ಅಂತ ಈಗ ಒಂದು ಮೂಲಗಳ ಪ್ರಕಾರ ಮಾಹಿತಿ ಬಂದಿರತಕ್ಕಂಥದ್ದು. ಟೋಟಲ್ಲು 54% ತಲುಪುತ್ತೆ ತುಟ್ಟಿ ಭತ್ಯೆ ಕೇಂದ್ರ ಸರ್ಕಾರಿ ನೌಕರರ ತುಟ್ಟಿ ಭತ್ಯೆ ಸ್ನೇಹಿತರೆ. ಇದೇ ಸೆಪ್ಟೆಂಬರ್ನಲ್ಲಿ ಹೆಚ್ಚಳವನ್ನು ಮಾಡಿದ ನಂತರ ಬರ್ತಕ್ಕಂಥದ್ದು. ನೋಡಿ, ಸೆಪ್ಟೆಂಬರ್ನಲ್ಲಿ ಈ ತುಟ್ಟಿ ಭತ್ಯೆ ಪ್ರಮಾಣವನ್ನು 54% ತಲುಪುವ ನಿರೀಕ್ಷೆ ಇದೆ. ತುಟ್ಟಿ ಭತ್ಯೆ ಮಾತ್ರವಲ್ಲದೆ ಪಿಂಚಣಿದಾರರಿಗೆ ತುಟ್ಟಿ ಪರಿಹಾರ ಸಹ ಘೋಷಣೆಯಾಗುವ ಸಾಧ್ಯತೆ ಇದೆ. ಅಂದರೆ ತುಟ್ಟಿ ಭತ್ಯೆ, ತುಟ್ಟಿ ಪರಿಹಾರ ಅಂತಂದರೆ ನಿಮ್ಮ ಕೊರೋನಾ ಸಮಯದಲ್ಲಿ ಸ್ನೇಹಿತರೆ 18 ತಿಂಗಳ ತುಟ್ಟಿ ಭತ್ಯೆಯನ್ನು ತಡೆ ಹಿಡಿಯಲಾಗಿತ್ತು. ಸೊ ಅದು ಕೂಡ ಈಗ ಘೋಷಣೆ ಮಾಡುವ ಸಾಧ್ಯತೆ ಬಹಳಷ್ಟು ಹೆಚ್ಚಾಗಿದೆ ಅಂತ ಮೂಲಗಳು ತಿಳಿಸಿದೆ. ಮೂಲಗಳ ಪ್ರಕಾರ ಮಾಹಿತಿ ಬಂದಿರತಕ್ಕಂಥದ್ದು. ಸೊ ಅದು ಕೂಡ 18 ತಿಂಗಳ ತುಟ್ಟಿ ಭತ್ಯೆ ಅದು ಕೂಡ ಘೋಷಣೆಯನ್ನು ಮಾಡ್ತು ಅಂತಂದರೆ ಅದರ ಲಾಭ ಕೂಡ ರಾಜ್ಯ ಸರ್ಕಾರಿ ನೌಕರರಿಗೆ ಸಿಗಲಿದೆ. ಸೊ ಇದೆರಡನ್ನು ಈಗ ಸೆಪ್ಟೆಂಬರ್ ಅಥವಾ ನವೆಂಬರ್, ಸೆಪ್ಟೆಂಬರ್ನಲ್ಲಿ ಮಾಡಿ ನವೆಂಬರ್ನಲ್ಲಿ 18 ತಿಂಗಳ ತುಟ್ಟಿ ಭತ್ಯೆಯನ್ನು ಘೋಷಣೆ ಮಾಡಿದ್ರು ಕೂಡ ಈ ತಿಂಗಳು ಮತ್ತು ನೆಕ್ಸ್ಟ್ ಮಂತ್ 2 ತಿಂಗಳಲ್ಲೂ ಕೂಡ ಭರ್ಜರಿ ಒಂದು ಹಣವನ್ನು ಪಡೆಯಲಿದ್ದಾರೆ ಸರ್ಕಾರಿ ನೌಕರರು.
ಸೊ ದೀಪಾವಳಿ ಮತ್ತು ಆಯುಧ ಪೂಜೆಯ ಭರ್ಜರಿ ಗಿಫ್ಟ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇದು ಕೇಂದ್ರ ಸರ್ಕಾರಿ ತನ್ನ ನೌಕರರಿಗೆ ನೀಡ್ತಾ ಇರ್ತಕ್ಕಂಥ ಈ DA hike ಮತ್ತು 18 ತಿಂಗಳ ತುಟ್ಟಿ ಭತ್ಯೆಯ ಒಂದು ಘೋಷಣೆಯನ್ನು ಮಾಡಿ ಈಗ ಅದನ್ನು ಕೂಡ ನೀಡ್ತಾ ಇರ್ತಕ್ಕಂಥದ್ದು ಒಂದು ಒಳ್ಳೆಯ ವಿಚಾರ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಬನ್ನಿ, ಇದೇ ರೀತಿ ಮತ್ತಷ್ಟು ಮುಂದಿನ ವಿಡಿಯೋದಲ್ಲಿ ನನ್ನ ಭೇಟಿ ಮಾಡ್ತೇನೆ. ನಮಸ್ಕಾರ.